ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಆರಾಧನಾ ವ್ರತಕ್ಕೆ ಅಡ್ಡಿಪಡಿಸೋಕೆ ಎಲ್ಲ ರೀತಿ ಸ್ಕೆಚ್ ಮಾಡ್ಕೊಂಡಿದ್ದೆ. ಆರಾಧನಾ ವ್ರತ ಕಂಪ್ಲೀಟ್ ಮಾಡಬಾರ್ದು ಅಂತ ಇಲ್ಲಿ ಅಮ್ಮು ಮಾಡಿರೋ ಮಹಾನ್ ಪ್ಲ್ಯಾನ್ ಏನಪ್ಪ ಹಾಗಿದ್ರೆ ಇಲ್ಲಿ ಸುಶಾಂತ್ ಮುಂದೆ ಒಂದು ದೊಡ್ಡ ಸತ್ಯ ತೆರೆದುಕೊಳ್ತದೆ. ಇಲ್ಲಿ ಅಮ್ಮು ಮುಖವಾಡ ಬಟಾ ಬೈಲಾಗೋ ಎಲ್ಲ ರೀತಿ ಚಾನ್ಸಸ್ ಇದೆ. ಹಾಗಿದ್ರೆ ಅಂಥದ್ದು ಏನಾಗ್ತದೆ? ಇಲ್ಲಿ ಯಾವ ಗುರುಗಳು ಆರಾಧನಾಗೆ ಈ ಒಂದು ವ್ರತನ ಮಾಡಬೇಕು ಅಂತ ಹೇಳಿದ್ರು, ಅದೇ ಗುರುಗಳು ಸುಶಾಂತ್ ಮುಂದೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಳ್ಳೋ ಎಲ್ಲ ಚಾನ್ಸಸ್ ಕೂಡ ಇದೆ. ಹಾಗಿದ್ರೆ ಆಗಿದ್ದೇನು ಆಗ್ತಿರುವುದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದಾರೆ ಮನೆಯವರು ಎಲ್ಲರೂ ಕೂಡ. ಇಲ್ಲಿ ಪುರೋಹಿತರು ಮಂಡಿ ವ್ರತ ಮಾಡೋದು ತುಂಬ ಸುಲಭ ಅಲ್ಲ, ತುಂಬ ಕಠಿಣ ವ್ರತ ಅಂದಾಗ ಖಂಡಿತ ನಾನು ಮಾಡ್ತೀನಿ ಅಂತ ಆರಾಧನಾ ಹೇಳ್ತಾರೆ. ಇದರಿಂದಾಗಿ ತುಂಬ ಖುಷಿ ಆಗುತ್ತೆ. ಸುಶಾಂತ್ ಇದೆಲ್ಲ ಮಾಡಬೇಕಾಕ ಅಂತ ಹೇಳ್ತಿದ್ರೆ ಬಿಡು, ನಂಬಿಕೆಯಿಂದ ಮಾಡ್ತೀನಿ ಅಂತಿದ್ದಾರೆ ಅಂತ ಅಮ್ಮು ಸುಶಾಂತ್ನ ಸುಮ್ಮನೆ ನಿಲ್ಲಿಸ್ತಾರೆ. ಇದೆಲ್ಲ ಆಗೋದ್ರ ಜೊತೆಗೆ ಅತ್ತೆ ಈ ಕಡೆ ಪುರೋಹಿತರು, ನೋಡಮ್ಮ ನೀನು ಮಂಡಿ ವ್ರತನ ಮಾಡಬೇಕು, ಅದಾದ ನಂತರ ಕಲ್ಯಾಣಿಗೆ ಹೋಗಿ ನೀರು ತೊಗೊಂಡು ಬಂದು ಅದನ್ನು ದೇವಿಗೆ ತಂದು ಅಭಿಷೇಕ ಮಾಡಬೇಕು, ಅದೆಲ್ಲ ಆದ ನಂತರ ಪೂಜೆ ಆದಮೇಲೆ ನೀನು ನೆಲದ ಮೇಲೆ ಊಟ ಬಿಡಬೇಕು, ಉಪವಾಸ ಬಿಡಬೇಕು ಅಂತ ಹೇಳ್ತಾರೆ. ಖಂಡಿತ ಗುರುಗಳೇ ನಾನು ಎಲ್ಲವನ್ನ ಕೂಡ ಮಾಡ್ತೀನಿ ಅಂತ ತಕ್ಷಣ ಇದನ್ನೆಲ್ಲ ಕೇಳಿದೆ ತುಂಬಾ ಖುಷಿ ಆಗ್ಬಿಡುತ್ತೆ ಈ ಕಡೆ ಸಾವಿತ್ರಿ ಅವ್ರಿಗೆ, ತನ್ನ ಸೊಸೆ ಮಂಡಿ ವ್ರತ ಮಾಡ್ತೀನಿ ಅಂತ ಹೇಳಿದ್ಲು ಅಂತ. ನಂತರ ಈ ಕಡೆ ಸುಶಾಂತ್ಗೆ ತುಂಬ ಬೇಜಾರಾಗ್ತದೆ. ಆರಾಧನಾಗೆ ದೇವ್ರೆ ಈ ಒಂದು ವ್ರತ ಮಾಡ್ತಿರೋದು ನಾನು ನನ್ನ ಗಂಡ ಚೆನ್ನಾಗಾಗಬೇಕು ಅಂತ, ನಮ್ಮಿಬ್ಬರ ನಡುವೆ ಇರ್ತಕ್ಕಂಥ ಎಲ್ಲ ಮನಸ್ತಾಪ ಕೂಡ ಸರಿ ಹೋಗಿ ನನ್ನ ಗಂಡ ಖುಷಿ ಖುಷಿಯಿಂದ ಇರುವ ಹಾಗೆ ಮಾಡು, ನನ್ನ ಬಗ್ಗೆ ಇರೋ ಕೋಪತಾಪನ ನೀಗಿಸು ಅಂತ ಹೇಳಿ ದೇವ್ರ ಹತ್ರ ಕೇಳ್ಕೊತಾರೆ. ನಂತರ ಈ ಕಡೆ ಸುಶಾಂತ್ಗಂತೂ ತುಂಬ ಬೇಜಾರಾಗ್ತದೆ. ಈ ಕಡೆ ಎಲ್ಲರೂ ಕೂಡ ಪ್ರಸಾದನ ತೊಗೊಂಡು ಬಂದಿದ್ದಾರೆ. ಈ ಕಡೆ ಎಷ್ಟು ದಿನ ಆಯಿತು ಇಂಥ ಪ್ರಸಾದ ಊಟ ತಿಂದು, ಎಷ್ಟು ಚೆನ್ನಾಗಿದೆ ಪಾಪ, ಈ ದಿನನೇ ಉಪವಾಸ ಮಾಡಬೇಕಾ ಆರಾಧನಾ ಅಂತ ಹೇಳಿ ಅಮ್ಮ ಹೊಟ್ಟೆ ಹುರಿಸ್ತಿದ್ದಾರೆ. ಆ ಕಡೆ ಆರಾಧನಾ ಕೂಡ ಇದ್ದಾರೆ. ಈ ಕಡೆ ಗಣಪತಿ ಅಂಕಲ್ ಏನು ಒಂದಿನ ತಾನೇ ಉಪವಾಸ, ಅದರಲ್ಲಿ ಏನಿದೆ ಆಮೇಲೆ ಊಟ ಮಾಡ್ತಾರೆ ಬಿಡು ಅಮ್ಮು ಅಂತ ಹೇಳ್ತಿದ್ದಾರೆ ಗಣಪತಿ ಅಂಕಲ್. ನಂತರ ಸುಶಾಂತ್ ಕೂಡ ಇದ್ದಾರೆ. ಇದಕ್ಕೆಲ್ಲ ಯಾಕೆ ಮಾಡಬೇಕು ಅನ್ನೋ ಮನಸ್ಥಿತಿ ಸುಶಾಂತು. ಆದರೆ ಆರಾಧನಾ ಮಾತ್ರ ಸುಶಾಂತ್ನ ನೋಡ್ತಾ ನೀವು ಸರಿ ಹೋದರೆ ನನ್ನ ಸಂಸಾರ ಸರಿ ಹೋದರೆ ಅಷ್ಟೇ ಸಾಕು ಅಂತಿದ್ದಾರೆ. ಆ ಕಡೆ ಮಹೇಶ್ ಅವ್ರ ಹತ್ರ ಈ ದುಡ್ಡು ಹೇಗೆ ಸಿಕ್ತು ಏನು ಅಂತ ರೇವತಿಯವರು ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಮಹೇಶ್ ಅವರು ಕೂಡ ಸತ್ಯ ಹೇಳ್ತಾರೆ, ನಿನ್ನ ಮಗಳ ಸಂಸಾರ ಹಾಳು ಮಾಡಿದ್ದಕ್ಕೆ ನನ್ಗೆ ಸಿಕ್ಕಿರೋ ಬಳುವಳಿ ಅಂತ, ಇಂಥ ದುಡ್ಡೆಲ್ಲ ಬೇಕಾ ಬಿಸಾಡಿ ಅಂತದ, ಯಾರಾದರೂ ಲಕ್ಷ್ಮಿನ ಬಿಸಾಡಿ ಅಂತಾರೆ, ಏನಾಗಿದೆ ನಿನಗೆ, ನಿನ್ನ ಮಗಳೇನೋ ಲೈಫಲ್ಲಿ ಸೆಟಲ್ ಆಗಿಬಿಟ್ಲು ಆಗಿದ್ರೆ ನಾವು ಸೆಟಲ್ ಆಗೋದು ಬೇಡವಾ, ನಾವು ಎಲ್ಲಿದ್ದೀವೋ ಅಲ್ಲೇ ಇರಬೇಕಾ, ನಮ್ಮ ಬಡತನ ನೀಗಬಾರ್ದ, ಹಾಗೆ ಹೇಗೆ ಅಂತ ಮಾತಾಡ್ತಿದ್ರೆ ನಿಮಗೆ ಮೊದಲು ಕೂಡ ನನ್ನ ಮಗಳು ಅಂದರೆ ಆಗ್ತಿರ್ಲಿಲ್ಲ, ಮಗಳನ್ನ ಯಾವತ್ತೂ ಮಗಳು ಅಂತಾನೆ ಅಂದ್ಕೊಳ್ಳಿಲ್ಲ, ಈಗಲೂ ಕೂಡ ಗಂಡನ ಮನೆಗೆ ಹೋದ್ಮೇಲೂ ಇಷ್ಟು ಸಂಕಟ ಕೊಡ್ತಿದ್ರಲ್ಲ, ಮಗಳು ಜೀವನನ ಹಾಳು ಮಾಡಿ ಅದರಿಂದ ದುಡ್ಡು ಸಂಪಾದನೆ ಮಾಡ್ತಿದ್ರಲ್ಲ, ನಿಮಗೆ ನಾಚಿಕೆ ಆಗಲ್ವಾ ಅಂತ ಹೇಳ್ತಿದ್ರೆ ಏನು ಅವಳೇ ನಮ್ಮ ಬಗ್ಗೆ ತಲೆ ಕೆಡ್ಸ್ಕೊಂಬಿಟ್ಲ, ಅದೆಲ್ಲ ಕಟ್ಕೊಂಡು ನನಗೇನು ಕೂಡ ಆಗಬೇಕಾಗಿಲ್ಲ, ದುಡ್ಡು ಹೇಗೆ ಬಂತು ಏನು ರೇಷನ್ ಅಂಗಡಿ ಅವ್ನು ಕೇಳೋದಿಲ್ಲ, ದುಡ್ಡು ಬೇಕು ಅಷ್ಟೇ, ನನಗೂ ಅಷ್ಟೇ ದುಡ್ಡು ಬೇಕು ತಗೋ, ಆದರೆ ಇದೇನಾದರೂ ದುಡ್ಡು ಹೇಗೆ ಬಂತು ಏನು ನಾನು ಈ ರೀತಿ ಮಾಡಿದ್ದೀನಿ ಅಂತ ಏನಾದರೂ ನಿನ್ನ ಮಗಳಿಗೆ ಹೇಳಿದ್ರೆ ಖಂಡಿತ ನಾನಂತೂ ಬದುಕಿರೋದಿಲ್ಲ, ಸತ್ತು ಹೋಗ್ಬಿಡ್ತೀನಿ ಅನ್ನೋ ಬ್ಲ್ಯಾಕ್ ಮೇಲ್ ಕೂಡ ಮಹೇಶ್ ಶುರು ಮಾಡ್ತಾರೆ. ತಗೋ ಹಬ್ಬದ ಅಡುಗೆ ಮಾಡುವಂಥ ದುಡ್ಡು ಕೂಡ ಕೊಡ್ತಾರೆ. ಈ ಕಡೆ ರೀತಿಯವರು ದೇವ್ರೆ ನನ್ನ ಮಗಳು ಜೀವನನ ಕಾಪಾಡುವಂಥ ದೇವ್ರ ಹತ್ರ ಕೇಳ್ಕೊತಿದ್ದಾರೆ. ನಂತರ ಈ ಕಡೆ ಅಮ್ಮು ಪ್ರಸಾದನ ತಿಂತಾ ಇದ್ರೆ ಈ ಕಡೆ ಆರಾಧನಾನ ನೋಡಿದ್ದೆ ಅಮ್ಮು ಪ್ರಸಾದನ ತಿಂತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಸಾವಿತ್ರಿ ಅವ್ರು ಕೂಡ ಬಂದು, ತಗೋ ಸುಶಾಂತ್ ಪ್ರಸಾದ ತಿನ್ನು, ಊಟ ಆಗೋದು ತಡ ಆಗುತ್ತೆ ಅಂದಾಗ ನನಗೆ ಬೇಡ ಅಮ್ಮ ಅಂತಾರೆ. ಏನು ಮಾತಾಡ್ತಿದ್ಯಾ ನೀನು, ಸ್ವಲ್ಪ ಪ್ರಸಾದ ತಿನ್ನು ಅಂತಿದ್ದಾರೆ. ಆದರೂ ಕೂಡ ನಂಗೆ ಬೇಡ ಅಂದರೆ ಬೇಡ ಬೇಡ ಅಂತ ಹೇಳಿದೆ ತಾನೇ ಅಂತ ಜೋರು ಮಾಡ್ತಿದ್ದಾರೆ. ಈ ಕಡೆ ಯಾಕೆ ನಿನ್ನ ಹೆಂಡತಿ ಉಪವಾಸ ಇದ್ದಾಳೆ ಅಂತ ನೀನು ಕೂಡ ತಿಂತಿಲ್ವಾ ಅಂತ ಹೇಳಿದಾಗ, ಅವ್ರು ಉಪವಾಸ ಇದ್ದರೆ ನಾನೇ ಯಾಕೆ ತಿನ್ನಬಾರ್ದು, ಅದಕ್ಕೇನಿಲ್ಲ, ನನಗೆ ಬೇಡ ಅಂದರೆ ಬೇಡ ಅಷ್ಟೇ ಅಂತ ಹೇಳಿ ಎದ್ದು ಹೋಗೇ ಬಿಡ್ತಾನೆ ಈ ಕಡೆ ಸುಶಾಂತ್. ಯಾಕೆ ಇವನ್ಗೇನಾಯಿತು ಅಂತ ಸಿಟ್ಟು ಮಾಡ್ಕೋತಿದ್ರೆ ಈ ಕಡೆ ಅಮ್ಮುಗೆ ಗೊತ್ತಾಗ್ಬಿಡುತ್ತೆ ಯಾಕೆ ಆ ಸುಶಾಂತ ಪ್ರಸಾದನ ತಿನ್ನಲಿಲ್ಲ ಅಂತ. ಈ ಕಡೆ ಆರಾಧನಾಗೂ ಗೊತ್ತಾಗುತ್ತೆ ತನ್ನ ಗಂಡಂಗೆ ತನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ. ಹಾಗಾಗಿ ಇಲ್ಲಿ ಅಮ್ಮು ಆರಾಧನಾನ ನೋಡ್ತಾ ಇದ್ರೆ ಈ ಕಡೆ ಆರಾಧನಾ ನೋಡಿದ್ಯಾ ನನ್ನ ಗಂಡ ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಾನೆ ಅಂತ, ನಾನು ಉಪವಾಸ ಇದ್ದೀನಿ ಅಂತ ಕಾರಣಕ್ಕೆ ಅವನು ಕೂಡ ಊಟ ಮಾಡದೆ ಹೇಗೆ ಹೋದ ಅಂತ ಗೊತ್ತಾಯ್ತಾ ನಮ್ಮಿಬ್ಬರು ಸಂಬಂಧ ಏನು ಅಂತ ಅಂತ ಮನಸ್ಸಲ್ಲೇ ಹೇಳಿ ಅಮ್ಮುಗೆ ಕಣ್ಣಲ್ಲೇ ಅರ್ಥ ಮಾಡಿಸ್ತಿದ್ರೆ ಈ ಕಡೆ ಅಮ್ಮು ಅಂತೂ ಸಿಟ್ಟು ಹೇಳ್ತಿದ್ದಾರೆ. ನಂತರ ಈ ಕಡೆ ಸಾವಿತ್ರಿ ಅವರು, ನಡಿ ಆರಾಧನಾ, ನಿನಗೆ ವ್ರತಕ್ಕೆ ಸಮಯ ಮೀರ್ತದೆ, ನೀನು ವ್ರತ ಮಾಡುವಂತೆ ಬಾ ನನ್ನ ಜೊತೆ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಅಮ್ಮು ಹತ್ರ ಹೋಗೋಕ್ಕೂ ಮುನ್ನ ಆರಾಧನಾ ಒಂದು ಲುಕ್ ಕೊಟ್ಟು ಹೋಗ್ತಾ ಇದ್ರೆ ಈ ಕಡೆ ಆ ಗಣಪತಿ ಅಂಕಲ್ ಅಂತೂ ಕೊಡಕಾಯಿಲೆ ಅಂತ ಸುಶಾಂತ್ನೂ ಸೇರ್ಕೊಂಡಿದ್ದೆ ಬಾರಿಸ್ತಿದ್ದಾರೆ ಪ್ರಸಾದನ. ನಂತರ ಮಾವ ಕೊಡಿಲಿ, ಮೊದಲು ಇದನ್ನು ಆಮೇಲೆ ತಿಂದ್ರಾಯ್ತು, ಮೊದಲು ನಾನು ಹೇಳಿದ ಕೆಲಸ ಮಾಡಿ ಅಂತ ಹೇಳಿ ಕಳಿಸ್ತಾರೆ ಗಣಪತಿ ಅಂಕಲ್ನ. ನಂತರ ಇದೆಲ್ಲ ಇದಾಗ್ತಿದ್ರೆ ಸುಶಾಂತ್ ಇದೆಲ್ಲ ಮಾಡಬೇಕಾ ಅಂತ ಹೇಳಿ ನೆನ್ಸ್ಕೋತಿದ್ರೆ ಅಲ್ಲಿ ದೇವರು ಮುಂದೆ ಕುಂಕುಮ ಇಡ್ಸೋದು ಎಲ್ಲವನ್ನ ಕೂಡ ನೆನ್ಪು ಮಾಡ್ಕೋತಿದ್ದಾರೆ ಸುಶಾಂತ್ ಆರಾಧನಾಗೆ ಕುಂಕುಮ ಇಟ್ಟದ್ದನ್ನು. ನಂತರ ಆರಾಧನಾ ತನ್ನ ಸಂಸಾರ ಚೆನ್ನಾಗಿರ್ಬೇಕು ಅನ್ನೋ ಕಾರಣಕ್ಕೆ ಈ ಒಂದು ಕಠಿಣ ವ್ರತ ಕಠಿಣ ಅಂತ ಹೇಳಿದ್ರು ಕೂಡ ಮಾಡ್ತೀನಿ ಅಂದಿದ್ದನ್ನು ನೆನ್ಪು ಮಾಡ್ಕೋತಿದ್ದಾರೆ. ಅಷ್ಟರಲ್ಲಿ ಯಾವ ಗುರುಗಳು ಈ ಒಂದು ಕಠಿಣ ವ್ರತನ ಹೇಳಿದ್ರು, ಡೂಪ್ಲಿಕೇಟ್ ಗುರುಗಳು, ಅದೇ ಗುರುಗಳು ಅವ್ರ ಹೆಂಡತಿ ಜೊತೆ ಅದೇ ದೇವಸ್ಥಾನಕ್ಕೆ ಬಂದಿದ್ದಾರೆ. ಅವ್ರ ಹೆಂಡತಿ ಬಂದಿದ್ದು ಇವ್ರ ಹತ್ರನೇ ಎಲ್ಲಿಗೆ ಹೋಗೋದು ಅಂತ ಸುಶಾಂತ್ ಹತ್ರ ಕೇಳಿ ಹೋಗ್ತಿದ್ರೆ ಫೈನಲಿ ಅಲ್ಲೇ ಕೂತಿರೋ ಸುಶಾಂತ್ ಕಣ್ಮುಂದೆ ಗುರುಗಳು ಬಿದ್ದೇ ಬೀಳ್ತಾರೆ. ಬಿದ್ದಿದ್ದೇ ತಡ ಈ ಕಡೆ ಸುಶಾಂತ್ಗೆ ಶಾಕ್ ಆಗ್ತದೆ, ಗುರುಗಳಲ್ವ ಇವರು, ಇವ್ರು ನೋಡಿದ್ರೆ ಈ ರೀತಿ ಅವತಾರದಲ್ಲಿ ನಾರ್ಮಲ್ ಮನುಷ್ಯನ ಥರ ಬಂದಿದಾರಲ್ಲ ಅಂತ ಹೇಳಿ ಅನುಮಾನ ಬರ್ತದೆ. ನಂತರ ಎಲ್ಲರೂ ಕೂಡ ಒಂದು ಕಡೆ ಸೇರ್ಕೊಂಡಿದ್ದಾರೆ. ಈ ಕಡೆ ಆರಾಧನಾ ವ್ರತ ಮಾಡ್ತಿದ್ದಾಳೆ, ಈ ಕಡೆ ಸುಶಾಂತ್ನು ಕೂಡ ಬಾ ಅಂತ ಇದ್ರೆ ಈ ಕಡೆ ಇಲ್ಲ ನಾನು ಬರೋದಿಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಆರಾಧನಾ ವ್ರತ ಮಾಡ್ತೀನಿ ಅಂತ ಒಪ್ಕೊಂಡಿದ್ಯಾ, ನೀನು ಇಷ್ಟು ಭಕ್ತಿಯಿಂದ ವ್ರತ ಮಾಡೋಕ್ಕೆ ಒಪ್ಕೊಂಡಿರೋದು ನೋಡಿ ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನನ್ನ ಸಂಸಾರ ಸರಿ ಹೋದರೆ ಅಷ್ಟೇ ಸಾಕು ಅಂತ ಖಂಡಿತ ನಾನು ವ್ರತ ಮಾಡ್ತೀನಿ ಅಂದಾಗ ಯಾವುದೇ ಕಾರಣಕ್ಕೂ ಎಷ್ಟೇ ತೊಂದರೆ ಆದರೂ ನೀನು ವ್ರತನ ಮಧ್ಯಕ್ಕೆ ನಿಲ್ಲಿಸಬಾರ್ದು ಅಂದಾಗ ಖಂಡಿತ ಇಲ್ಲ, ಯಾವುದೇ ಕಾರಣಕ್ಕೂ ನಾನು ವ್ರತನ ಮಧ್ಯಕ್ಕೆ ನಿಲ್ಲಿಸೋದಿಲ್ಲ ಅಂತ ಹೇಳ್ತಾರೆ. ನಂತರ ಸರಿ ಆಯಿತು, ದೇವ್ರ ಹತ್ರ ಕೇಳ್ಕೊಂಡು ವ್ರತ ಮಾಡೋಕೆ ನಡಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಸುಶಾಂತ್ ನೀನು ಕೂಡ ಬಾ ಅಂದರೆ ನಾನು ಬರೋದಿಲ್ಲ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಅಮ್ಮಗೆ ಖುಷಿ ಆಗ್ತಾ ಇದ್ರೆ ಈ ಕಡೆ ಆರಾಧನಾಗಂತೂ ದೇವ್ರೆ, ಇನ್ನೂ ಕೂಡ ಅವ್ರಿಗೆ ನನ್ನ ಮೇಲೆ ಕೋಪ ಹೋಗಿಲ್ಲ. ನಮ್ಮಿಬ್ಬರ ನಡುವೆ ತಂದಿಡೋರು ತುಂಬ ಜನ ಇದ್ದಾರೆ. ಅವ್ರು ಅಂದ್ಕೊಂಡಿದ್ದು ಯಾವುದೂ ಕೂಡ ಈಡೇರಬಾರ್ದು. ಜೊತೆಗೆ ನಾನು ನನ್ನ ಗಂಡ ಒಂದಾಗಬೇಕು. ಆ ರೀತಿ ನನ್ನ ವ್ರತಕ್ಕೆ ಫಲ ಕೊಡು ಅಂತ ಹೇಳಿ ಆರಾಧನಾ ಅಲ್ಲಿಂದ ಹೊರಡ್ತಾಳೆ. ನಂತರ ಈ ಕಡೆ ಸಾವಿತ್ರಿ ಅವ್ರು ಬಂದಿದೆ, ನಾನು ಒಳಗಡೆ ದೇವಸ್ಥಾನದಲ್ಲಿ ಗುರುಗಳ ಜೊತೆ ಮಾತಾಡ್ತಾ ಇರ್ತೀನಿ, ಪುರೋಹಿತರ ಜೊತೆ, ನೀನು ವ್ರತ ಮಾಡಮ್ಮ ಅಂತ ಹೇಳ್ತಾರೆ. ಈ ಕಡೆ ಆಲ್ರೆಡಿ ಅಮ್ಮು ಗಣಪತಿ ಅಂಕಲ್ನ ಕಳಿಸಿದ್ದೆ. ಅಲ್ಲಿ ಒಂದು ಹೂವಿನ ಹಾಸು ಹಾಕಿರ್ತಾರೆ, ಅದ್ರ ಒಳಗಡೆ ಗ್ಲಾಸ್ ಪೀಸಸ್ನ ಸುರಿದು ಬಂದಿರ್ತಾರೆ. ಈ ಕಡೆ ನಮ್ಮ ಕೆಲಸ ಸಕ್ಸಸ್ ಆಗಿದೆ, ಮಾಡಿದ್ದಾಯಿತು ಅಂತ ಅಮ್ಮಗೆ ಬಂದು ಹೇಳ್ತಾರೆ. ಈ ಕಡೆ ಇವಳು ವ್ರತ ಕಂಪ್ಲೀಟ್ ಮಾಡೋದಾ? ವ್ರತ ಕಂಪ್ಲೀಟ್ ಮಾಡೋಕ್ಕೂ ಆಗಲ್ಲ, ಮಧ್ಯದಲ್ಲೇ ಎದ್ದು ಬರಬೇಕಾಗತ್ತೆ. ಈ ವ್ರತ ಕಂಪ್ಲೀಟ್ ಆಗಲ್ಲ ಅಂತ ಅಮ್ಮು ಅಂದ್ಕೊಂಡಿದ್ದಾಳೆ. ನಂತರ ಈ ಕಡೆ ಅಮ್ಮು ಸಾವಿತ್ರಿಯವರು ಹೋದ್ಮೇಲೆ ದೇವ್ರಿಗೆ ನಮಸ್ಕಾರ ಹಾಕಿ ಮಂಡಿ ಹೂರಿ ಆ ಹೂವಿನ ಹಾಸು ಮೇಲೆ ಈ ಕಡೆ ಮಂಡಿ ಹೂರಿ ನಮಸ್ಕಾರ ಮಾಡ್ತಾ ಹೋಗ್ತಿದ್ದಾಳೆ ದೇವ್ರನ್ನ ಕೇಳಿಕೊಂಡು. ಆದರೆ ಆ ಗಾಜಿನ ಚೂರುಗಳಿದೆ ಅಂತಕ್ಕಂಥ ವಿಷಯ ಆರಾಧನೆಗೆ ಗೊತ್ತಿಲ್ಲ. ಫೈನಲಿ ಹೋಗ್ತಾ ಹೋಗ್ತಾ ಗಾಜಿನ ಚೂರುಗಳು ಕಾಲ್ಗೆ ಸಿಗ್ತದೆ. ಇದರಿಂದ ಪೆಟ್ಟಾಗ್ತದೆ, ಸಹಿಸ್ಕೊಳಕ್ಕಾಗ್ತಿಲ್ಲ ನೋವನ್ನು. ಹಾಗೆ ಎದ್ದು ಬಿಟ್ಬಿಡೋಣ ಅಂತ ಅನ್ನಿಸ್ತದೆ. ಆದರೂ ಕೂಡ ಇಲ್ಲಿ ಆರಾಧನಾ ವ್ರತನ ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರ್ದು, ವ್ರತ ನಿಲ್ಲಬಾರ್ದು ಅನ್ನೋದು ಇರೋದ್ರಿಂದಾಗಿ ಎಷ್ಟೇ ಗಾಜಿನ ಚೂರು ಚುಚ್ಚಿದ್ರೂ ಕೂಡ ಎಲ್ಲ ನೋವನ್ನು ಕೂಡ ಸಹಿಸ್ಕೊಂಡು ಇಲ್ಲಿ ಆರಾಧನಾ ತನ್ನ ವ್ರತನ ಮುಂದುವರಿಸ್ತಿದ್ದಾಳೆ, ಮಂಡಿ ನಮಸ್ಕಾರನ ಮಾಡ್ತಿದ್ದಾಳೆ. ಈ ಕಡೆ ಅಮ್ಮು ಅದನ್ನು ನೋಡಿದ್ದೆ ಸಂಕಟ ಪಡ್ತಿರೋದನ್ನ ನೋಡಿ ಖುಷಿ ಪಡ್ತಿದ್ದಾಳೆ. ನಿನ್ನಿಂದ ಸಾಧ್ಯ ಇಲ್ಲ, ಎದ್ದು ಬರ್ತೀಯ ಎದ್ದು ಬರ್ತೀಯ ಅಂತ ಅನ್ಕೋತಿದ್ರೆ ಫೈನಲಿ ಆರಾಧನಾ ತನ್ನ ಮಂಡಿ ನಮಸ್ಕಾರನ ಅಷ್ಟು ಗಾಜಿನ ಚೂರುಗಳ ನಡುವೆ ಅಷ್ಟು ಪೆಟ್ಟಾದರೂ ಕೂಡ ರಕ್ತ ಸುರಿದ್ರೂ ಕೂಡ ಅವಳು ತನ್ನ ವ್ರತನ ಮಂಡಿ ನಮಸ್ಕಾರನ ಕಂಪ್ಲೀಟ್ ಮಾಡೇ ಬಿಡ್ತಾಳೆ. ನಂತರ ಕಲ್ಯಾಣಿಗೆ ಹೋಗಿ ನೀರು ತಂದು ಅದನ್ನು ದೇವರಿಗೆ ಅಭಿಷೇಕ ಕೊಟ್ಟು ಪೂಜೆ ಮಾಡಿ ನಂತರ ನೆಲದ ಮೇಲೆ ಊಟ ಬಿಡಬೇಕಾಗಿರುವುದು ಪ್ರತೀತಿಯಾಗಿದೆ ಈ ಒಂದು ವ್ರತದ್ದು. ಆಗಿದ್ರೆ ಅದರ ನಡುವೆ ಏನೆಲ್ಲ ಕಷ್ಟ ಅಮ್ಮು ಅನುಭವಿಸ್ತಾಳೆ, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.